ಹಾಯ್ ಎಲ್ಲರಿಗೂ, ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅನ್ಕೊಂಡೀನಿ. ನಾನು ಕೀರ್ತಿ. ಯಾರೆಲ್ಲ ನಮ್ಮ ಚಾನೆಲ್ಲ ಸಬ್ಸ್ಕ್ರೈಬ್ ಮಾಡಲ್ಲ, ಪ್ಲೀಸ್ ನಮ್ಮ ಚಾನೆಲ್ಲ ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ಮುಂಜಾನೆಯ ರೂಟೀನ್ ತೋರ್ಸಾತೀನಿ ರೀ ನಾ. ಇವಾಗಲೇ ಪೂಜೆ ಮಾಡ್ರಿ, ರಂಗೋಲಿ ಹಾಕತ್ತೀನಿ ನೋಡ್ರಿ ಜಗಲಿ ಮುಂದೆ. ಹೆಂಗಿತ್ತಂತ ಹೇಳಿ ಸ್ವಲ್ಪ ಕಮೆಂಟ್ ಮುಖಾಂತರ ಹೇಳ್ರಿ ನನಗೆ. ಪ್ಲೀಸ್ ನಮಗೂ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವಾಗ ನಾ ಬೆಂಡೆಕಾಯಿ ಪಲ್ಯ ಮಾಡಾಕತ್ತೀನಿ ರೀ ನೋಡ್ರಿ. ಸಿಂಪಲ್ ಆಗಿ ಒಂದು ರೆಸಿಪಿ ತೋರ್ಸಾಕತ್ತೀನಿ ರೀ, ಬರ್ರಿ ನೋಡೋಣ. ಹುಳ ಇರ್ತಾವತ್ತ ಹೇಳಿ ಎರಡೆರಡು ತೊಗೊಂಡು ಹೊಳಾಕತ್ತೀನಿ ರೀ. ಈರುಳ್ಳಿಯನ್ನು ಸಣ್ಣಗೆ ಹೊಳ್ಕೊಂಡೀನಿ ನೋಡ್ರಿ ಈಗ ನಾ. ಈರುಳ್ಳಿ ಹೊಳ್ಕೊಂಡ್ ಬಳಕ ಈಗ ಒಂದು ತಟ್ಟೆ ಒಳಗೆ ಅದನ್ನ ಹಾಕೋತೇನೆ ರೀ ಈಗ. ಮತ್ತು ನಾನು ಗಣಪತಿಯನ್ನು ಭಾಳ ನೆನಿತೀನಿ ರೀ. ನನ್ನ ರಾಶಿ ಮಿಥುನ ಐತ್ರಿ. ಮಿಥುನ ರಾಶಿಯವ್ರು ಯಾವಾಗೂ ಗಣಪತಿ ಮಂತ್ರವನ್ನು ಪಠನೆ ಮಾಡಿದರೆ ಒಳ್ಳೇದಾಗ್ತದತ್ರಿ. ನಾನು ಅದನ್ನ ಮಾಡ್ತೇನೆ ರೀ, ನೀವು ಟ್ರೈ ಮಾಡಿರಿ. ಈಗ ಮೊದಲೇದಾಗಿ ಬೆಂಡೆಕಾಯಿನ ಹುರಿದು ತಗೊಳಕತ್ತೀನಿ ರೀ. ಒಂಚೂರು ಎಣ್ಣೆ ಹಾಕಿ ಬೆಂಡೆಕಾಯಿ ಹುರಿದು ತಕೊಂಡ ಪೂರ್ತಿ ಫ್ರೈ ಆಗ್ಬೇಕ್ರವ ಚಂದಂಗಿ. ಅದಕ್ಕೆ ನಾ ಏನು ಹಾಕಿಲ್ಲ ರೀ, ಒಂದು ಸ್ವಲ್ಪ ಜೀರಿಗೆ ಹಾಕೇನಿ ರೀ, ಒಂದು ಹನಿ ಎಣ್ಣೆ ಹಾಕೇನಿ ರೀ, ಸ್ವಲ್ಪ ಕರಿಬೇವು ಹಾಕೇನಿ ರೀ. ಅದನ್ನು ಬಿಟ್ಟು ಏನೂ ಹಾಕಿಲ್ಲ ರೀ. ಉಳ್ಳಾಗಡ್ಡಿ ಹಾಕಿ ಫ್ರೈ ಮಾಡಾಕತ್ತೀನಿ ನೋಡ್ರಿ ಈಗ. ಇದನ್ನು ಬೆಂಡೆಕಾಯಿ ಹುರ್ದನ ಹತ್ರ ಹಾಕಿ ಖಾರ ಸ್ವಲ್ಪ ಉಪ್ಪು ಹಾಕಿ ಸ್ವಲ್ಪ ಮುಚ್ಚಿಬಿಟ್ಟಿನಿ ನೋಡ್ರಿ ಈಗ. ಈ ಕಡೆ ಈಗ ಜೋಳದ ರೊಟ್ಟಿ ಮಾಡಕ್ಕೆ ನಾ ರೆಡಿ ಮಾಡ್ಕೊಳಕತ್ತೀನಿ ರೀ. ಭಾಳ ಏನು ಮಾಡಾಕತ್ತಿಲ್ಲ ರೀ, ಅಷ್ಟು ಇದನ್ನು ಅಷ್ಟು ಮಾಡಾಕತ್ತೀನಿ ರೀ. ದಿನ ಚಪಾತಿ ತಿಂದ ಬೇಸರ ಆಗಿತ್ತು ನನಗೆ, ರೊಟ್ಟಿ ಮಾಡ್ಬೇಕಂತ ಹೇಳಿ ರೊಟ್ಟಿ ಮಾಡಾಕತ್ತೀನಿ ರೀ. ಜಿಗಿ ಒಳಗೆ ನಾದ್ಕೊಂಡೀನಿ ನೋಡ್ರಿ ಅದನ್ನ ರೊಟ್ಟಿನ. ಈಗ ನಾನು ಯಾವಾಗೂ ಸಣ್ಣ ಸಣ್ಣ ರೊಟ್ಟಿ ಮಾಡಂಗಿಲ್ಲ ರೀ, ದೊಡ್ಡ ದೊಡ್ಡನ ಮಾಡ್ತೇನೆ ರೊಟ್ಟಿ ರೀ. ಮೊದಲನೇದಾಗಿ ನಾನು ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ತಾ ಇದ್ದೀನಿ ರೀ. ಪ್ಲೀಸ್ ಎಲ್ಲರೂ ನಾನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ನಮಗೂ ಎಲ್ಲ ಸಪೋರ್ಟ್ ಮಾಡಿ ಅಂತ ಹೇಳಿ ನಾನು ನಿಮ್ಮ ಜೊತೆ ಡೈಲಿ ರೂಟೀನ್ ಶೇರ್ ಮಾಡ್ಕೋತೇನೆ ರೀ. ಇದೇ ರೀತಿ ನನ್ನ ಡೈಲಿ ರೂಟೀನ್ ನೋಡ್ತಾ ಇರಿ. ಶಾರ್ಟ್ ವೀಡಿಯೋಗಳು ಹಾಕೇನಿ ರೀ, ರೆಸಿಪಿನೂ ಐತ್ರಿ ಅದ್ರಾಗ, ಹೋಗಿ ಒಂದ್ಸಲ ಚೆಕ್ ಮಾಡಿ ನೋಡಿರಿ. ಮತ್ತು ರೀ ಟೊಮೆಟೊ ಗೊಜ್ಜು ಮತ್ತು ಕೆಂಪು ಚಟ್ನಿ ಮಾಡೇನಿ ರೀ, ಅದನ್ನೇ ನಿಮ್ಗೆ ತೋರ್ಸೋಕ್ಕಾಗಿಲ್ಲ ರೀ. ಇಲ್ಲಿಗೆ ನಾ ವ್ಲಾಗ್ ಮುಗ್ಸಾಕತ್ತೀನಿ ರೀ. ಇವತ್ತು ಮಧ್ಯಾಹ್ನ ಊಟಕ್ಕೆ ಬೆಂಡೆಕಾಯಿ ಪಲ್ಯ, ರೊಟ್ಟಿ, ಮೊಸರು ಅಷ್ಟೇ ತೋರ್ಸೇನಿ ರೀ. ನೆಕ್ಸ್ಟ್ ವಿಡಿಯೋದಾಗ ನಾ ಏನೇನು ಮಾಡ್ತೇನೆ ಎಲ್ಲ ತೋರಿಸ್ತೇನೆ ರೀ. ಇಲ್ಲಿಗೆ ನನ್ನ ಡೈಲಿ ವ್ಲಾಗ್ ಮುಗ್ಸಾಕತ್ತೀನಿ ರೀ. ವಿಡಿಯೋ ನೋಡೋದಕ್ಕಾಗಿ thank you ಅಂತ ಹೇಳ್ತಾ ಎಲ್ಲರಿಗೂ ಬಾಯ್.